Hi hello friends, ಎಲ್ರಿಗೂ ನಮಸ್ಕಾರ. Welcome back to the channel. ಸ್ನೇಹಿತರೆ, ನಾನು ನಿಮ್ಮ ಗೀತಾ. ಇವತ್ತಿನ ವಿಡಿಯೋದಲ್ಲಿ ಅಂಗನವಾಡಿ ಸಹಾಯಕರ ಹಾಗೂ ಅಂಗನವಾಡಿ ಕಾರ್ಯಕರ್ತರ ನೇಮಕಾತಿ 2025ರ ನೇಮಕಾತಿ ನಡೀತಾ ಅನ್ನೋದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹೇಗೆ ನೀವು ಸ್ಟೆಪ್ ಬೈ ಸ್ಟೆಪ್ ಅಪ್ಲೈ ಮಾಡ್ಬೋದು ನಿಮ್ಮ ಮೊಬೈಲಲ್ಲಿ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೆ. ಇನ್ನು ನೋಡಿ, 4 ಜಿಲ್ಲೆಗಳಿಗೆ ಹೊಸದಾಗಿ ನೇಮಕಾತಿನ ಕರೆದಿದ್ದಾರೆ. ಇನ್ನು ಸ್ನೇಹಿತರೆ, ಯಾವಾಗ ಯಾವಾಗ ಆ ಒಂದು ಜಿಲ್ಲೆಯಲ್ಲಿ ಮುಕ್ತಾಯವಾಗತ್ತೆ ನೀವು ಆನ್ಲೈನ್ ಅರ್ಜಿನ ಹಾಕಲಿಕ್ಕೆ, ಯಾವಾಗ ದಿನಾಂಕ, ಕೊನೆಯ ದಿನಾಂಕ ಯಾವುದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಒಂದು ತಿಂಗಳ ಕಾಲ ಅವಕಾಶ ಇರುತ್ತೆ. ಅವರು ಇವಾಗ ಉದಾಹರಣೆ 1ನೇ ತಾರೀಕಿಗೆ ಅವಕಾಶ ನೀಡಿದ್ರು ಅಂದರೆ 30 ದಿನಗಳ ಕಾಲ ಅವಕಾಶವನ್ನು ನೀಡಿರ್ತಾರೆ. ನಾನು ಯಾವ್ಯಾವಾಗ ಅಂತ ನಿಮಗೆ ಇವತ್ತು ಸಂಪೂರ್ಣವಾಗಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನೀವು ವಿಡಿಯೋನ ಮೊದಲೇ ಬಾರಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ಹೀಗೆ ಮಾಡೋದ್ರಿಂದ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬೇಗ ತಲುಪುತ್ತೆ. ಬನ್ನಿ ವಿಡಿಯೋನ ಬಿಗಿನಿಂದ ಎಂಡ್ವರೆಗೂ ವಾಚ್ ಮಾಡಿ, ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಶಾರ್ಟಾಗಿ ಮುಗಿಸಿದ್ದೇನೆ. ಸ್ಟಾರ್ಟ್ ಮಾಡಿ. ಓಕೆ ಸ್ನೇಹಿತರೆ, ಇವಾಗ ನಾನು ಆಲ್ರೆಡಿ ಹೇಳಿದಾಗೆ ಉತ್ತರ ಕನ್ನಡ ಡಿಸ್ಟಿಕಲ್ಲಿ ಈಗ ಆನ್ಲೈನ್ ಅರ್ಜಿಗೆ ಅವಕಾಶ ನೀಡಿದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದೆ ಹಿಂದಿನ ವಿಡಿಯೋದಲ್ಲಿ. ಆ ವಿಡಿಯೋ ನೋಡಿದವರಿಗೆ ಅದು ಗೊತ್ತಿರುತ್ತೆ. ಇವಾಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಓಪನ್ ಇದೆ, ಇವಾಗ ಅವಕಾಶ ಇದೆ. ನೀವೇನಾದರೂ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದೇ ತಿಂಗಳು 4/4/2025 ಕೊನೆಯ ದಿನಾಂಕ. ಇನ್ನೂ 4 ದಿನಗಳ ಕಾಲ ಅವಕಾಶವಿದೆ. ನೀವು ಅರ್ಜಿಗೆ ಇನ್ನೂ ಲೇಟ್ ಮಾಡಬೇಡಿ, ಅಪ್ಲೈ ಮಾಡ್ಬೋದು. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವ್ಯಾವ ತಾಲೂಕಲ್ಲಿ ಎಷ್ಟೆಷ್ಟಿದೆ ಅನ್ನೋದನ್ನು ನಾನು ನಿಮಗೆ ಬೇಕಿದ್ರೆ ನೀವು ಕಮೆಂಟ್ ಸೆಕ್ಷನ್ಲಿ ಕಮೆಂಟ್ ಮಾಡಿ. ನಾ ಎಲ್ಲಾನು ಹೇಳ್ತಾ ಇರೋಕ್ಕಾಗಲ್ಲ. ಒಟ್ಟು 491 ಅಂಗನವಾಡಿ ಕಾರ್ಯಕರ್ತರು ಹಾಗೂ ಅಂಗನವಾಡಿ ಸಹಾಯಕರಿಗೆ ಹುದ್ದೆಗಳು ಖಾಲಿ ಇವೆ. ಟೋಟಲ್ 491. ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ, ಅಲ್ಲ ಸಾರಿ, ಎಲ್ಲ ತಾಲೂಕುಗಳಲ್ಲೂ ಅವಕಾಶವಿದೆ. ಆದರೆ ನೀವು ನಿಮ್ಮ ಗ್ರಾಮಗಳಲ್ಲಿ ನೋಡಿಕೊಂಡು ನಿಮ್ಮ ಗ್ರಾಮಗಳಲ್ಲಿ ಅಪ್ಲೈ ಮಾಡ್ಬೋದು. ನೀವು ಬೇರೆ ಗ್ರಾಮದಲ್ಲೂ ಕೂಡ ಅಪ್ಲೈ ಮಾಡೋಕ್ಕಾಗತ್ತೆ. ಆದರೆ ಅಲ್ಲಿ ಯಾರೂ ಅಪ್ಲೈ ಮಾಡಿಲ್ಲ ಅಂದರೆ ಮಾತ್ರ ನಿಮಗೆ ಸಿಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೇನಾಗಿ ನೀವು ನಿಮ್ಮ ಗ್ರಾಮಗಳಲ್ಲೇ ಅಪ್ಲೈ ಮಾಡೋದು ಒಳ್ಳೆಯದು. ಇನ್ನು ಸ್ನೇಹಿತರೆ, ಎರಡನೇದಾಗಿ ಹಾಸನ ಡಿಸ್ಟಿಕಲ್ಲೂ ಕೂಡ ಅವಕಾಶ ನೀಡಿ ತುಂಬ ದಿನ ಆಯಿತು. ಅಲ್ಲಿ ನೋಡಿ, ಹಾಸನ ಜಿಲ್ಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ 153 ಹುದ್ದೆಗಳು ಖಾಲಿ ಇವೆ. ಹಾಗೆ ಅಂಗನವಾಡಿ ಸಹಾಯಕರಿಗೆ 517 ಹುದ್ದೆಗಳು ಖಾಲಿ ಇವೆ. ನೀವೇನಾದರೂ ಹಾಸನ ಜಿಲ್ಲೆಯವರಾಗಿದ್ದರೆ ಇನ್ನೂ ಲೇಟ್ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ತುಂಬ ದಿನ ಆಯಿತು. ಅವರಿಗೆ ನೋಡಿ ಕೊನೆಯ ದಿನಾಂಕ 9/4/2025, ಅಂದರೆ ಇನ್ನು 9 ದಿನಗಳ ಕಾಲ ಅವಕಾಶವಿದೆ. ನೀವೇನಾದರೂ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮ್ಮ ವಿದ್ಯಾರ್ಹತೆ ಬಂದುಬಿಟ್ಟು ನೋಡಿ, ನೀವು ಅಂಗನವಾಡಿ ಕಾರ್ಯಕರ್ತರಾಗಿದ್ದರೆ ಸೆಕೆಂಡ್ PUC compulsory ಮುಗ್ದಿರಬೇಕು. ಹಾಗೆ ಅಂಗನವಾಡಿ ಸಹಾಯಕರಾಗಿದ್ದರೆ SLC compulsory ಮುಗ್ದಿರಬೇಕು. ಈ ಅರ್ಹತೆ ಏನಾದ್ರು ನಿಮ್ಮಲ್ಲಿದ್ದು ನೀವು ಈ ಒಂದು ಜಾಬಿಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಬೇಗ ಬೇಗ ಹೋಗಿ ಅರ್ಜಿಗೆ ಅಪ್ಲೈ ಮಾಡಿ, ಇನ್ನೂ ಲೇಟ್ ಮಾಡಬೇಡಿ. 9 ದಿನ ಮಾತ್ರ ಅವಕಾಶ ಇರೋದು. ಹಾಗೆ ತುಂಬ ಜನರು ಕಮೆಂಟಲ್ಲಿ ತಿಳಿಸ್ತಾ ಇದ್ರಿ ಯಾವ ರೀತಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ. ನಾನು ಆಲ್ರೆಡಿ ಯಾವ ರೀತಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೇನೆ. ನೀವು ಏನಾದರೂ ಆ ಒಂದು ವಿಡಿಯೋ ನೋಡಿಲ್ಲ ಅಂದರೆ ನನ್ನ ಚಾನೆಲಲ್ಲಿದೆ, ಒಮ್ಮೆ ಚೆಕ್ ಮಾಡಿ. ಹಾಗೆ ನೋಡಿ ಸ್ನೇಹಿತರೆ, ಕೆಲವೊಂದು ಜಿಲ್ಲೆಗಳಲ್ಲಿ ಇನ್ನೂ ಆಯ್ಕೆ ಪ್ರಕ್ರಿಯೆ ನಡೀತಾ ಇಲ್ಲ, ನಡೆದಿಲ್ಲ, ಮತ್ತು ಕೆಲವೊಂದು ಪ್ರಾಬ್ಲಮ್ ಕೂಡ ಆಗಿದೆ. ಹಾಗಾಗಿ ಹೊಸದಾಗಿ ಏನಾದರೂ ಆ ಅರ್ಜಿಗೆ ಅಪ್ಲೈನ ಮಾಡಿದ್ರೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಮಾಡಿದಾಗ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ಇನ್ನು ಮುಂದೆನೂ ಕೂಡ ತಿಳಿಸ್ಕೊಡ್ತೇನೆ. ನೀವು ನನ್ನ ಚಾನೆಲ್ ರೆಗ್ಯುಲರ್ ಆಗಿ ವಾಚ್ ಮಾಡ್ತಾ ಇರಬೇಕು. ಇನ್ನು ಮೂರನೇದಾಗಿ ಸ್ನೇಹಿತರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೂ ಕೂಡ ಅವಕಾಶ ನೀಡಿದ್ದಾರೆ. ಈಗ ತುಂಬ ದಿನ ಅವಕಾಶವಿದೆ, 30ನೇ ತಾರೀಕುವರೆಗೂ, ಅಂದರೆ 30/4/2025 ಕೂಡ ಅವಕಾಶ ಇದೆ. ಅಂದರೆ ಒಂದು ತಿಂಗಳ ಕಾಲ ಅವಕಾಶವನ್ನು ನೀಡ್ತಾರೆ ಅವರು ಅಂತ ಹೇಳಿದ್ದೆ ಅಲ್ವಾ. ಆ ಬೆಂಗಳೂರು ಗ್ರಾಮಾಂತರದವರೇನಾದ್ರು ನೀವು ಆಗಿದ್ರೆ ನಿಮಗೆ ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಆರಾಮಾಗಿ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ನೋಡಿ, ಟೋಟಲ್ ಆಗಿ ಅಂಗನವಾಡಿ ಕಾರ್ಯಕರ್ತರಿಗೆ 38 ಹುದ್ದೆ ಖಾಲಿ ಇದೆ. ಹಾಗೆ ಅಂಗನವಾಡಿ ಸಹಾಯಕರಿಗೆ 184 ಹುದ್ದೆಗಳು ಬೆಂಗಳೂರು ಗ್ರಾಮಾಂತರದಲ್ಲಿ ಖಾಲಿ ಇದೆ. ನೀವು ಅಪ್ಲೈ ಮಾಡ್ಬೋದು. ಇನ್ನು ಸ್ನೇಹಿತರೆ, ಕೊನೆಯದಾಗಿ ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಅವಕಾಶ ನೀಡಿದ್ದಾರೆ. ದಾವಣಗೆರೆ ಜಿಲ್ಲೆಯವರು ನೀವೇನಾದ್ರು ಆಗಿದ್ರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಹೇಗೆ ಸುಲಭವಾಗಿ ಮಾಡೋದು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸ್ಟೆಪ್ ಬೈ ಸ್ಟೆಪ್ ನೀವೇ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ನೋಡಿ, ಅದು ಬಂದ್ಬಿಟ್ಟು 25/4/2025ರವರೆಗೆ ಕೂಡ ಅವಕಾಶವಿದೆ. ಇನ್ನು 25 ದಿನಗಳ ಕಾಲ ನಿಮಗೆ ಅವಕಾಶವನ್ನು ಇದೆ. ಅಷ್ಟರಲ್ಲಿ ನೀವು ಈ ಆನ್ಲೈನ್ ಅರ್ಜಿಗೆ ಅಪ್ಲೈ ಮಾಡ್ಬೋದು. ಓಕೆ ಸ್ನೇಹಿತರೆ, ಇವಾಗ 4 ಜಿಲ್ಲೆಗಳಲ್ಲಿ ಕೊನೆ ದಿನಾಂಕ ಯಾವುದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಯಾವ್ಯಾವ ಜಿಲ್ಲೆಗಳು ಓಪನ್ ಆದ ತಕ್ಷಣ, ಅಂದರೆ ನಿಮಗೆ ಅಪ್ಲೈ ಮಾಡಲಿಕ್ಕೆ ಅವಕಾಶ ನೀಡಿದ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ನೀವು ಹೀಗೆ ನನ್ನ ಚಾನೆಲ್ನ ರೆಗ್ಯುಲರ್ ಆಗಿ ವಾಚ್ ಮಾಡಬೇಕಾಗುತ್ತೆ. ಇನ್ನು ಸ್ನೇಹಿತರೆ ನೋಡಿ, ಮೇನ್ ಆಗಿ ವಾಸ್ತವ್ಯ ಪ್ರಮಾಣ ಪತ್ರ ಇರಲೇಬೇಕು. ಹಾಗಿದ್ರೆ ಮಾತ್ರ ನೀವು ಅಪ್ಲೈ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಯಾರಾದರೂ ಮುಂದೆ ನೀವು ಈ ಒಂದು ಜಾಬಿಗೆ ಅಪ್ಲೈ ಮಾಡಬೇಕಂತ ಅಂದ್ಕೊಂಡಿದ್ರೆ ಹೀಗೆ ಆಲ್ರೆಡಿ ನೀವು ವಾಸ್ತವ್ಯ ಪ್ರಮಾಣ ಪತ್ರವನ್ನು ಮಾಡಿಟ್ಕೊಳ್ಳಿ. ಹಾಗೆ SLC ಮತ್ತು PUC marks card ಬೇಕಾಗುತ್ತೆ, ಒಂದು ಫೋಟೋ ಜೊತೆಗೆ ಮತ್ತು ನಿಮ್ಮ ಸಿಗ್ನೇಚರು. ಏನು ಜಾಸ್ತಿ ಏನು ನಿಮಗೆ ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಕೇಳಲ್ಲ, ಹಾಗಾಗಿ ಇದನ್ನೆಲ್ಲ ರೆಡಿ ಇಟ್ಕೊಂಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಎಲ್ಲರ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.